ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ನಡೆದಂತಹ ಹತ್ಯೆ ರಾಜ್ಯವನ್ನೆಲ್ಲ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದೆ. ಅಂತರ್ಜಾತಿ ಯುವತಿಯನ್ನ ಪ್ರೀತಿಸಿದ್ದಕ್ಕಾಗಿ ಇಪ್ಪತ್ತು ವರ್ಷದ ಯುವಕ ಭೀಕರ ಹತ್ಯೆಗೀಡಾಗಿದ್ದಾನೆ. ಆದ್ರೆ ಅವರ ಪ್ರೀತಿ ಎಷ್ಟು ಆಳವಾಗಿತ್ತು ಅನ್ನೋದನ್ನ ಆ ಇಪ್ಪತ್ತೊಂದು ವರ್ಷದ ಆಂಚಲ್ ಮಾಮಿದ್ವಾರ್ ಎಂಬ ಯುವತಿ ತನ್ನ ತಂದೆ ಮತ್ತು ಇಬ್ಬರು ಒಡಹುಟ್ಟಿದವರಿಂದ ಕೊಲ್ಲಲ್ಪಟ್ಟಂತಹ ತನ್ನ ಗೆಳೆಯನನ್ನ ಎಷ್ಟು ಆಳವಾಗಿ ಪ್ರೀತಿಸ್ತಾ ಇದ್ಲು ಅಂತ ಅವನ ಶವದ ಜೊತೆಗೆ ಮದುವೆ ಆಗೋ ಮೂಲಕ ತೋರಿಸಿಕೊಟ್ಟಿದ್ದಾಳೆ. ಆದ್ರೂ ಈಗ ಅಸಲಿ ಕಹಾನಿ ಏನು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ನಡೆದ ಹತ್ಯೆ ರಾಜ್ಯವನ್ನೆಲ್ಲ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದೆ. ಅಂತರ್ಜಾತಿ ಯುವತಿಯನ್ನ ಪ್ರೀತಿಸಿದ್ದಕ್ಕಾಗಿ ಇಪ್ಪತ್ತು ವರ್ಷದ ಯುವಕ ಭೀಕರ ಹತ್ಯೆಗೀಡಾಗಿದ್ದಾನೆ. ಆದರೆ ಅವರ ಪ್ರೀತಿ ಎಷ್ಟು ಆಳವಾಗಿತ್ತು ಅನ್ನೋದನ್ನ ಆ ಇಪ್ಪತ್ತೊಂದು ವರ್ಷದ ಆಂಚಲ್ ಮಾಮಿ ದ್ವಾರ್ ಎಂಬ ಯುವತಿ ತನ್ನ ತಂದೆ ಮತ್ತು ಇಬ್ಬರು ಒಡಹುಟ್ಟಿದವರಿಂದ ಕೊಲ್ಲಲ್ಪಟ್ಟಂತಹ ತನ್ನ ಗೆಳೆಯನನ್ನ ಎಷ್ಟು ಆಳವಾಗಿ ಪ್ರೀತಿಸ್ತಾ ಇದ್ಲು ಅಂತ ಅವನ ಶವದ ಜೊತೆ ಮದುವೆ ಆಗೋ ಮೂಲಕ ತೋರಿಸಿಕೊಟ್ಟಿದ್ದಾಳೆ. ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಇಪ್ಪತ್ತೊಂದು ವರ್ಷದ ಯುವತಿಯೊಬ್ಬರು ಜಾತಿ ಭೇದದ ಕಾರಣ ತನ್ನ ತಂದೆ ಮತ್ತು ಸಹೋದರರಿಂದ ತನ್ನ ಪ್ರಿಯಕರನ ಕೊಲೆಯಾದ ಕೆಲವೇ ಕ್ಷಣಗಳಲ್ಲಿ ಆತನ ರಕ್ತವನ್ನ ಬಳಸಿಕೊಂಡು ಹಣೆಯ ಮೇಲೆ ಸಿಂಧೂರವನ್ನ ಹಚ್ಚಿಕೊಂಡಂತಹ ಘಟನೆ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಮೃತನ ಮನೆಯಲ್ಲಿ ಆಂಚಲ್ ಮಾಮಿ ದ್ವಾರ್ ಮಾಡಿದ ಕೃತ್ಯ ಮತ್ತು ಕೊಲೆಗೆ ತನ್ನ ಸಂಬಂಧಿಕರನ್ನ ಗಲ್ಲಿಗೇರಿಸುವಂತೆ ಅವಳು ಕರೆ ನೀಡಿರುವ ವಿಡಿಯೋಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಮಹಾರಾಷ್ಟ್ರದ ನಾಂದೇಡ್ನ ಆಂಚಲ್ ಮಾಮಿದ್ವಾರ್ ಎಂಬ ಇಪ್ಪತ್ತೊಂದು ವರ್ಷದ ಯುವತಿ ಹಾಗೂ ಸಕ್ಷಮ್ ಟೇಡ್ ಇಪ್ಪತ್ತು ವರ್ಷದ ಯುವಕ ಪ್ರೀತಿಯಲ್ಲಿದ್ರು. ಈ ವಿಷಯ ತಿಳಿದ ಯುವತಿ ಮನೆಯವರು ಅವರಿಬ್ಬರ ಪ್ರೀತಿಯನ್ನ ನಿರಾಕರಿಸಿದ್ದಾರೆ. ಮನೆಯಲ್ಲಿ ಒಪ್ಪಿಗೆ ಇರಲಿಲ್ಲ, ಹಾಗಾಗಿ ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ. ಈ ಕುರಿತಂತೆ ಯುವತಿಯೇ ಎಲ್ಲ ವಿಷಯವನ್ನ ಕಣ್ಣೀರು ಸುರಿಸ್ತಾ ಬಹಿರಂಗವಾಗಿ ಹಂಚಿಕೊಂಡಿದ್ದಾಳೆ. ಸಕ್ಷಮ್ ಪರಿಶಿಷ್ಟ ಜಾತಿಗೆ ಸೇರಿದವನಾಗಿರುವುದರಿಂದ ತನ್ನ ಕುಟುಂಬವು ತಿಂಗಳುಗಳಿಂದ ಅವನಿಗೆ ಬೆದರಿಕೆ ಹಾಕ್ತಾ ಇತ್ತು ಅಂತ ಆರೋಪಿಸಿದ್ದಾರೆ. ನಾವು ಮೂರು ವರ್ಷಗಳ ಕಾಲ ಒಟ್ಟಿಗೆ ಇದ್ವು. ನನ್ನ ಕುಟುಂಬವು ಜಾತಿಯ ಕಾರಣದಿಂದ ಎಂದಿಗೂ ಅವನನ್ನ ಒಪ್ಪಲಿಲ್ಲ. ಅವರಿಗೆ ಅವನನ್ನ ಕೊಲ್ಲುವುದು ಒಂದೇ ಅವಕಾಶ ಮಾತ್ರ ಬೇಕಾಗಿತ್ತು ಅಂತ ಹೇಳಿದ್ದಾರೆ. ಆ ದಿನ ಆರಂಭದಲ್ಲಿ ತನ್ನ ಸಹೋದರ ಆಂಚಲ್ನನ್ನ ಸಕ್ಷಮ್ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸೋಕೆ ಪೊಲೀಸರ ಬಳಿಗೆ ಕರೆದೊಯ್ದಿದ್ದಾನೆ. ಆದರೆ ಅವಳು ಅದನ್ನ ನಿರಾಕರಿಸಿದ್ದಾಳೆ. ಆದರೆ ಮುಂದೆ ಏನಾಯಿತು ಅನ್ನೋದು ಇನ್ನಷ್ಟು ಭಯಾನಕವಾಗಿತ್ತು. ಪೊಲೀಸರು ನನ್ನ ಸಹೋದರನಿಗೆ ಸುಳ್ಳು ಪ್ರಕರಣಗಳನ್ನ ದಾಖಲಿಸುವ ಬದಲು ನಮ್ಮ ಬಳಿಗೆ ಬರುವ ಮೊದಲು ನೀವ್ಯಾಕೆ ಅವನನ್ನ ಕೊಲ್ಲಬಾರ್ದಿತ್ತು ಅಂತ ಕೇಳಿದಾಗ ನನ್ನ ಸಹೋದರ ಅದನ್ನ ಸವಾಲಾಗಿ ತೆಗೆದುಕೊಂಡಿದ್ದಾನೆ. ಸರಿ, ನಾನು ಸಂಜೆಯೊಳಗೆ ಅವನನ್ನ ಕೊಂದು ನಿಮ್ಮ ಬಳಿಗೆ ಬರ್ತೇನೆ ಅಂತ ಉತ್ತರಿಸಿದ್ದಾನೆ. ಹಾಗಾಗಿ ಸಕ್ಷಮ್ನನ್ನ ಕೊಂದು ಹಾಕಿದ್ದಾರೆ ಅಂತ ಹೇಳಿದ್ದಾಳೆ.
ಇನ್ನು ಪೊಲೀಸರು ಈ ರೀತಿ ವರ್ತಿಸಿದ್ರೆ ಜನರು ಹೇಗೆ ನಂಬಬಹುದು ಅಂತ ಆಂಚಲ್ ಅವರನ್ನ ಪ್ರಶ್ನಿಸಿದ್ದಾಳೆ. ಪೊಲೀಸ್ ಠಾಣೆಯ ಹೇಳಿಕೆಯ ಕುರಿತು ಈಗ ಪೊಲೀಸರು ಈ ಆರೋಪವನ್ನ ದೃಢೀಕರಿಸಿಲ್ಲ, ಆದ್ರೆ ಈ ವಿಷಯ ತನಿಖೆಯಲ್ಲಿದೆ ಅಂತ ಹೇಳಿದ್ದಾರೆ. ಸಕ್ಷಮ್ ಕೂಡ ಕ್ರಿಮಿನಲ್ ದಾಖಲೆಯನ್ನ ಹೊಂದಿದ್ರು ಅಂತ ತಿಳಿದು ಬಂದಿದೆ. ಹಾಗಾದ್ರೆ ಸಕ್ಷಮ್ ಕೊಲೆ ಆಗಿದ್ದು ಹೇಗೆ ಅನ್ನೋದನ್ನ ನೋಡುತ್ತಾದ್ರೆ, ಇಪ್ಪತ್ತು ವರ್ಷದ ಸಕ್ಷಮ್ ಗುರುವಾರ ಸಂಜೆ ನಾಂದೇಡ್ನ ಹಳೆಯ ಗಂಜ್ ಪ್ರದೇಶದಲ್ಲಿ ಸ್ನೇಹಿತರೊಂದಿಗೆ ನಿಂತಿದ್ದ. ಅವರ ಮತ್ತು ಆಂಚಲ್ ಅವರ ಸಹೋದರರ ಹಿಮೇಶ್ ನಡುವೆ ಗಲಾಟೆ ನಡೆದಿದೆ. ಹಿಮೇಶ್ ಅವರಿಗೆ ಗುಂಡು ಹಾರಿಸುತ್ತಾನೆ ಅಂತ ಹೇಳಲಾಗಿದೆ. ಗುಂಡು ಅವರ ಪಕ್ಕೆಲುಬುಗಳಿಗೆ ನಾಟಿದೆ. ನಂತರ ನೆಲದ ಟೈಲ್ಸ್ ಅನ್ನ ತಲೆಗೆ ಹೊಡೆದಿದ್ದಾನೆ. ತುಂಡುಗಳನ್ನ ತೆಗೆದುಕೊಂಡು ಯುವಕನ ತಲೆಗೆ ಬಲವಾಗಿ ತಲೆಗೆ ತಲೆ ಇಪ್ಪತ್ತು ಪೀಸ್ ಆಗೋ ರೀತಿ ಚುಚ್ಚಿ ಚುಚ್ಚಿ ಕೊಂದಿದ್ದಾನೆ. ಹಿಮೇಶ್ ಅವರ ಸಹೋದರ ಸಾಹಿಲ್ ಮತ್ತು ಅವರ ತಂದೆ ಗಜಾನನ್ ಅವರನ್ನ ಶೀಘ್ರದಲ್ಲೇ ಬಂಧಿಸಲಾಗಿತ್ತು. ಆರು ಜನರ ವಿರುದ್ಧ ಕೊಲೆ, ಗಲಭೆ, ಶಸ್ತ್ರಾಸ್ತ್ರ ಕಾಯ್ದೆ ಮತ್ತು ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಇಷ್ಟೆಲ್ಲ ಭಯಂಕರ ಘಟನೆ ಬಳಿಕ ನಡೆದಿದ್ದೇ ರಣರೋಚಕ. ಸಕ್ಷಮ್ ಅಂತ್ಯಕ್ರಿಯೆ ಮದುವೆಯಾಗಿ ಪರಿವರ್ತನೆಯಾಗಿದೆ. ಹೌದು, ಮರುದಿನ ಸಂಜೆ ಸಕ್ಷಮ್ ಅವರ ಅಂತ್ಯಕ್ರಿಯೆಗೆ ಸಿದ್ಧತೆಗಳು ನಡೀತಾ ಇರುವಾಗ ಅಂಚಲ್ ಅವರ ಮನೆಗೆ ತಲುಪಿ ಸಕ್ಷಮ್ ಮೃತದೇಹವನ್ನ ಮದುವೆಯಾಗಿದ್ದಾಳೆ. ಶವದ ಮುಂದೆ ಆಕೆ ತನ್ನಷ್ಟಕ್ಕೆ ತಾನೇ ತಾಳಿ ಕಟ್ಟಿಕೊಂಡಿದ್ದಾಳೆ. ಸಕ್ಷಮ್ನ ದೇಹಕ್ಕೆ ಅರಿಶಿನ ಹಚ್ಚುವುದು, ಅವನ ರಕ್ತದಿಂದ ಅವಳ ಹಣೆಯ ಮೇಲೆ ಕುಂಕುಮವನ್ನ ಇಡುವುದು, ಅವರ ಕುಟುಂಬದೊಂದಿಗೆ ಅವರ ಸೊಸೆಯಾಗಿ ವಾಸಿಸುವುದಾಗಿ ಕೂಡ ಹೇಳಿಕೊಂಡಿದ್ದಾಳೆ. ಅವನ ಸಾವಿನಲ್ಲೂ ಸಹ ನಮ್ಮ ಪ್ರೀತಿ ಗೆದ್ದಿದ್ದು, ನನ್ನ ತಂದೆ ಸಹೋದರರು ಸೋತು ಹೋದ್ರು ಅಂತ ಹೇಳಿದ್ದಾಳೆ. ನಾನು ಕಳೆದ ಮೂರು ವರ್ಷಗಳಿಂದ ಸಕ್ಷಮ್ ಅವರನ್ನ ಪ್ರೀತಿಸ್ತಾ ಇದ್ದೆ. ಆದ್ರೆ ನನ್ನ ತಂದೆ ಜಾತಿಗೋಸ್ಕರ ನಮ್ಮ ಸಂಬಂಧವನ್ನ ವಿರೋಧಿಸಿದ್ರು. ನನ್ನ ಕುಟುಂಬವು ಆಗಾಗ ಸಕ್ಷಮ್ ಅವರನ್ನ ಕೊಲ್ಲುವುದಾಗಿ ಬೆದರಿಕೆ ಹಾಕ್ತಾ ಇದ್ರು. ಈಗ ನನ್ನ ತಂದೆ ಮತ್ತು ಸಹೋದರರು ಸಕ್ಷಮ್ನ ಹತ್ಯೆ ಮಾಡಿದ್ದಾರೆ. ನನಗೆ ನ್ಯಾಯ ಬೇಕು, ಆರೋಪಿಗಳನ್ನ ಗಲ್ಲಿಗೇರಿಸಬೇಕು ಅಂತ ನಾನು ಬಯಸ್ತೇನೆ ಅಂತ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಅವರು ಸಕ್ಷಮ್ ಅವರ ಕುಟುಂಬದೊಂದಿಗೆ ವಾಸಿಸುವುದಾಗಿ ಅಂಚಲ್ ಹೇಳಿದ್ದಾರೆ. ಸದ್ಯ ಈ ಹೃದಯ ವಿದ್ರಾವಕ ದೃಶ್ಯಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ವೈರಲ್ ಆಗಿದ್ದು, ಜಾತಿ ಆಧಾರಿತ ಹಿಂಸೆ ಮತ್ತು ಮರ್ಯಾದಾ ಹತ್ಯೆಗಳ ಬಗ್ಗೆ ವ್ಯಾಪಕ ಖಂಡನೆ ಮತ್ತು ಹೊಸ ಚರ್ಚೆಗೆ ಕಾರಣವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.